ಕೇಂದ್ರ ಸರ್ಕಾರ ನಾಳೆ ಅಥವಾ ನಾಳೆ ಪ್ರಾರಂಭವಾಗುವ ಅಧಿವೇಶನದಲ್ಲಿ ಮೊನ್ನೆ ಕೇಂದ್ರ ಸಚಿವ ಸಂಪುಟ ಅಸ್ತು ಕೊಟ್ಟಂತಹ ವಿವಾದಿತ United Waqf Management Empowerment Efficiency and Development Act 1995 ಅಥವಾ ವಕ್ಫ್ ತಿದ್ದುಪಡಿ ಕಾಯ್ದೆ 2024 ಮಂಡನೆ ಮಾಡುವ ತವಕದಲ್ಲಿದೆ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಈ ವಕ್ಫ್ ತಿದ್ದುಪಡಿಯ ಈ ಮಸೂದೆಗೆ ಹೆಸರು ಕೊಟ್ಟಿರುವುದು United Waqf Management Empowerment Efficiency and Development Act. ಈ ವಕ್ಫ್ ಸೊತ್ತನ್ನು ಅಭಿವೃದ್ಧಿಪಡಿಸಿ ಮುಸ್ಲಿಂ ಸಮುದಾಯದ ಸಬಲೀಕರಣ, ಯಾರು ವಕ್ಫ್ ಆಸ್ತಿಯ ಅರ್ಹರಿದ್ದಾರೋ ಅದನ್ನು ವಕ್ಫ್ ಆಸ್ತಿಯನ್ನು ಡೆವಲಪ್ಮೆಂಟ್ ಮಾಡಿ ಅಭಿವೃದ್ಧಿಪಡಿಸಿ ಅದನ್ನು ಅರ್ಹರಿಗೆ ಬೇಕಾದ ರೀತಿಯಲ್ಲಿ ಕೊಡುವಂತ ಒಂದು ಆಕ್ಟು ಎಂಬ ಸುಂದರವಾದಂತಹ ಒಂದು ನಾಮವನ್ನು ಈ ವಕ್ಫ್ ತಿದ್ದುಪಡಿ ಆಕ್ಟಿಗೆ ನೀಡಿದೆ. ಆದ್ದರಿಂದಲೇ ಇವತ್ತು ಉಲಮಾಗಳು ತುಂಬಾ ಸಮಾಧಾನದಿಂದ, ತುಂಬಾ ಸೌಹಾರ್ದತೆಯಿಂದ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಲು ಇಲ್ಲೆಲ್ಲರೂ ಸೇರಿದ್ದೇವೆ. ಈ ಮನವಿ ಏನೆಂದರೆ, ನೀವು ಹೇಳುವ ಆಕ್ಟ್, ನೀವು ಹೇಳುವಂತ ತಿದ್ದುಪಡಿ ನಮಗೆ ಯಾವುದೇ ತೊಂದರೆ ಇಲ್ಲ. ಯಾಕೆಂದರೆ ಭಾರತದಲ್ಲಿ 800 ವರ್ಷಗಳ ಕಾಲ ಮೊಘಲ್ ರಾಜರಾಳಿದರು. ಈ ಕರ್ನಾಟಕದಲ್ಲಿ ಭಾರತದ ಅತಿ ದೊಡ್ಡ ಸ್ವಾತಂತ್ರ್ಯ ಸಂಗ್ರಾಮದ ಮುಂಚೂಣಿ ನಾಯಕ ಶಹೀದ್ ಮಿಲ್ಲತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾಹಿ ಅಲೈಹಿ ಇವರೆಲ್ಲ ಆಳಿದ ಅವರ ಸೊತ್ತು ಅವರ ಮಕ್ಕಳಿಗೆ ಬಿಟ್ಟುಕೊಟ್ಟಿಲ್ಲ, ಅವರ ಕುಟುಂಬಕ್ಕೆ ಅವರು ಬಿಟ್ಟುಕೊಟ್ಟಿಲ್ಲ. ಅವರೆಲ್ಲರೂ ಅವರ ಸೊತ್ತನ್ನು ಅಲ್ಲಾಹನ ನಾಮದಲ್ಲಿ ವಕ್ಫ್ ಮಾಡಿದರು. ಈ ಸೊತ್ತು ನನ್ನ ಕುಟುಂಬ, ಇದನ್ನು ಟಚ್ ಮಾಡುವಂಗಿಲ್ಲ. ಈ ನನ್ನ ಸೊತ್ತುಗಳು, ಇದನ್ನು ನನ್ನ ಯಾರಾದರೂ ಪರಂಪರಾಗತವಾಗಿ ಬರುವ ನಮ್ಮ ಮಕ್ಕಳು ಅದನ್ನು ಉಪಯೋಗ ಪಡುವ ಅನುಭವಿಸುವಂಗಿಲ್ಲ. ಈ ಸೊತ್ತು ಮುಸ್ಲಿಂ ಸಮುದಾಯದ ಸಬಲೀಕರಣಕ್ಕಾಗಿ, ಮುಸ್ಲಿಂ ಸಮುದಾಯದ ವಿಧವೆಯರಿಗೆ, ನಿರ್ಗತಿಕರಿಗೆ, ಬಡವರಿಗೆ, ಅವರ ಶೈಕ್ಷಣಿಕ, ಅವರ ಆರ್ಥಿಕ ಸ್ವಾವಲಂಬಿತನಕ್ಕಾಗಿ ಇಲ್ಲಿ ವಕ್ಫ್ ಆಸ್ತಿಯನ್ನು ಇಲ್ಲಿ ವಕ್ಫ್ ಮಾಡಿದರು. ಇಲ್ಲಿ ನಾಳೆ ಇಲ್ಲಿ ಸೇರಿದಂತೆ ಯಾರಾದರೂ ಉಲಮಾಗಲು ಇದು ವಕ್ಫ್ ಆಸ್ತಿ ನಮಗೆ ಕೊಡಬೇಕು ಎಂಬ ವಾದ ಯಾರು ಮಂಡಿಸಿದರು ಅದು ಸಾಧ್ಯವಿಲ್ಲ. ಯಾಕೆಂದರೆ ಶರೀಯತ್ ನಿಯಮ ಈಗಾಗಲೇ ನಮ್ಮ ಉಲಮಾ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಯಾದಂತಹ ಉಸ್ಮಾನ್ ಫೈಜ್ ಅವರು ಹೇಳಿದರು, ಇದು ಅಲ್ಲಾಹನ ನಾಮದಲ್ಲಿರುವುದು, ನಾಳೆ ಯಾರಿಗೂ ಇದನ್ನು ಮುಟ್ಟೋಕೆ ಸಾಧ್ಯ ಇಲ್ಲ. ಅಲ್ಲಿ ಮುಸ್ಲಿಂ ಮುಸ್ಲಿಮೇತರ ಎಂಬ ಭೇದ ಭಾವವಿಲ್ಲ. ಇತ್ತೀಚೆಗೆ ನಮ್ಮ ಕೆಲವು ಮಾಧ್ಯಮಗಳು ಇದು ಹಿಂದೂ ಮುಸಲ್ಮಾನರ ಸಮಸ್ಯೆಯಾಗಿ ಅದನ್ನು ದಿಕ್ಕು ಬದಲಾಯಿಸುವಂತಹ ಒಂದು ಪ್ರಯತ್ನ ಮಾಡಿದಷ್ಟೇ. ವಕ್ಫ್ ಸೊತ್ತು ಯಾರಿಗೂ ಮುಟ್ಟುವಂಗಿಲ್ಲ, ಅದು ಪರಭಾರೆ ಮಾಡುವಾಗಿಲ್ಲ, ಅದನ್ನು ಅಕ್ರಮವಾಗಿ ಅದನ್ನು ಮಾರುವಾಗ ಇಲ್ಲ. ಅದೇ ರೀತಿಯಲ್ಲಿ ಲೀಸು ಕೊಡೋಕೆ ರೂಲ್ಸ್ ಇದೆ. 2014 Waqf amendment Waqf rules ಇದೆ ಇಲ್ಲಿ. ಆ ರೂಲ್ಸ್ ಪ್ರಕಾರ ಮಾತ್ರ ಲೀಸ್ ಕೊಡಬಹುದು, ಬಾಡಿಗೆಗೆ ನೀಡಬಹುದು. ನಾನು ಕೇಂದ್ರ ಸರ್ಕಾರದೊಂದಿಗೆ ಹೇಳಲಿಕ್ಕಿರೋದು, ಪ್ರೀತಿಯ ಕೇಂದ್ರ ಸರ್ಕಾರದ ನಾಯಕರೇ, ನಮ್ಮ ಮುಸ್ಲಿಂ ಸಮುದಾಯದ ಸಬಲೀಕರಣ ಅದು ನಿಮಗೆ ಪ್ರಾಮಾಣಿಕವಾದ ಪ್ರಯತ್ನ ಆದರೆ ನಾನು ಒಂದೆರಡು ನೀವು ತಿದ್ದುಪಡಿ ಮಾಡಿದಂತಹ ಒಂದೆರಡು ಆಕ್ಟ್ಗಳನ್ನು ಇಲ್ಲಿ ಓದ್ತಾ ಇದ್ದೇನೆ. 108 ಸೆಕ್ಷನ್ 108 ಅದರಲ್ಲಿ ಸ್ಪಷ್ಟವಾಗಿ ಹೇಳುತ್ತದೆ, ಇಲ್ಲಿ ಅವೇಕ್ಯೂ ಲ್ಯಾಂಡ್ಗಳಿವೆ ಅಥವಾ ಇಲ್ಲಿ ಭಾರತ ಮತ್ತು ಪಾಕಿಸ್ತಾನ ವಿಭಜನೆಗೊಂಡಾಗ ಪಾಕಿಸ್ತಾನಕ್ಕೆ ಇಲ್ಲಿನ ಭಾರತೀಯರು ಹೋದಾಗ ಸಾವಿರಾರು ಎಕರೆ ಜಾಗಗಳು ಅವೇಕ್ಯೂ ಲ್ಯಾಂಡ್ ಇದೆ. ಅದಕ್ಕೆ ಈ ಭಾರತ ಸಂವಿಧಾನಬದ್ಧವಾಗಿ ಆ ಲ್ಯಾಂಡ್ ಅನ್ನು ಉಪಯೋಗ ಮಾಡಲು ಮುಸಲ್ಮಾನರಿಗೆ ಅವಕಾಶ ಕೊಟ್ಟಿದೆ. ಅದನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡುವಂತ ಆಕ್ಟ್ ಆಗಿದೆ 108. 108ರಲ್ಲಿ ಹೇಳುತ್ತದೆ, ಅದರ ಬಗ್ಗೆ ಮಾತನೇ ಇರುವುದಿಲ್ಲ, ಅದನ್ನು ಡಿಲೀಟ್ ಮಾಡಲಾಗಿದೆ. ಅವೇಕ್ಯೂ ಆಕ್ಟ್ ಅಲ್ಲಿ ಪಂಜಾಬಿನಲ್ಲಿ ಸಾವಿರಾರು ಎಕರೆ ಜಾಗವಿದೆ. ಪಶ್ಚಿಮ ಬಂಗಾಳ, ಜಮ್ಮು ಕಾಶ್ಮೀರ್, ತ್ರಿಪುರ, ಅದೇ ರೀತಿ ಕೆಲವು ಕಡೆಗಳನ್ನು ಬಿಟ್ಟು ಈ ಆಕ್ಟ್ ಭಾರತ ಸಂವಿಧಾನಬದ್ಧವಾಗಿ ಕೊಟ್ಟಂತಹ ಆಕ್ಟ್ ಅನ್ನು ಅದನ್ನು ಸಂಪೂರ್ಣವಾಗಿ ಇಲ್ಲದಾಗಿಸುವಂತಹ ಒಂದು ಆಕ್ಟ್ ಆಗಿದೆ. 108 ಸಂಪೂರ್ಣವಾಗಿ ನಿರ್ನಾಮ ಮಾಡಲಾಗಿದೆ. ಸಾವಿರಾರು ಎಕರೆ ಜಾಗ, ಮುಸಲ್ಮಾನರ ಜಾಗ ನೀವು ಯಾರಿಗೆ ಕೊಡಲು ಇಚ್ಛಿಸ್ತಾ ಇದ್ದೀರಾ? ಕೇಂದ್ರ ಸರ್ಕಾರದೊಂದಿಗೆ ಕೇಳಲಿಕ್ಕಿರೋದು, ಅಲ್ಲಾಹನ ಸೊತ್ತನ್ನು ಮುಸಲ್ಮಾನರೇ ಮುಟ್ಟುವಂಗಿಲ್ಲ, ಮತ್ತೆ ಕೇಂದ್ರ ಸರ್ಕಾರ ನಿಮಗೆ ಮುಟ್ಟೋಕೆ ನಾವು ಬಿಡುವುದೇ ಇಲ್ಲ. 108A ತುಂಬಾ ಆಲೋಚನೆ ಮಾಡಬೇಕು. ಹಿಂದೂ ಸಹೋದರರು, ನನ್ನ ಸಮುದಾಯದ ಸ್ನೇಹಿತರು ಆಲೋಚನೆ ಮಾಡಬೇಕು. 108 ಇದರಲ್ಲಿ ಸುಪ್ರೀಂ ಕೋರ್ಟಿನ ಒಂದು ವಾರ್ಡ್ ಇದೆ. 1999ರಲ್ಲಿ ಸೈಯದ್ ವರ್ಸಸ್ ಆಂಧ್ರ ಪ್ರದೇಶ ಸರ್ಕಾರ ದೊಡ್ಡದಾದಂತ ವಿವಾದ ನಡೆಯಿತು, ವಕ್ಫಿನ ಸೊತ್ತಿನ ವಿವಾದ. ಆ ವಿವಾದದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿತು, ಒನ್ಸ್ ಎ ವಕ್ಫ್ ಆಲ್ವೈಸ್ ವಕ್ಫ್. ಒಮ್ಮೆ ವಕ್ಫ್ ಅಲ್ಲಾಹನ ನಾಮದಲ್ಲಾದರೆ ಅದು ಯಾರಿಗೂ ಕೇಂದ್ರ ಸರ್ಕಾರಕ್ಕೂ ಮುಟ್ಟುವಂಗಿಲ್ಲ. ಈ ಜಗತ್ತಿನಲ್ಲಿ ಯಾರಿಗೂ ಅದನ್ನು ಬದಲಾವಣೆ ಮಾಡುವ ಯಾವುದೇ ಅವಕಾಶ ಇಲ್ಲ ಎಂದು ಸುಪ್ರೀಂ ಕೋರ್ಟ್ ಹೇಳುವಾಗ ಕೇಂದ್ರ ಸರ್ಕಾರದೊಂದಿಗೆ ನಮ್ಮ ಮನವಿ, ಯಾಕೆ ಅದನ್ನು ಮುಟ್ಟೋಕೆ ಹೋಗ್ತೀರಾ ನೀವು? ಅಭಿವೃದ್ಧಿ, ಅದೇ ರೀತಿ ಮುಸ್ಲಿಂ ಸಮುದಾಯದ ಸಬಲೀಕರಣವಾಗಿದ್ದರೆ, ನಿಮ್ಮ ಇಚ್ಛೆ ನಿಮ್ಮ ಉದ್ದೇಶ ಅದು ಪ್ರಾಮಾಣಿಕವಾಗಿದ್ದರೆ 1999ರ ಸುಪ್ರೀಂ ಕೋರ್ಟಿನ ಆದೇಶವಾಗಿದೆ. ಇಲ್ಲಿ ಒಮ್ಮೆ ವಕ್ಫಾದರೆ ಯಾರು ಅದನ್ನು ಮುಟ್ಟುವಾಗಿಲ್ಲ. ಪ್ರೀತಿಯ ಕೇಂದ್ರ ಸರ್ಕಾರದ ನಾಯಕರೇ, ಮುಂಬೈಯಲ್ಲಿರುವ ಅಂಬಾನಿಯವರ ಮನೆ ಅದು ವಕ್ಫ್ ಸೊತ್ತಾಗಿದೆ.
ಆ ಅಂಬಾನಿಯವರಿಗೆ ನೀವು ಸೊತ್ತನ್ನು, ವಕ್ಫ್ ಸೊತ್ತನ್ನು ಕೊಡಲು ನೀವು ಇಚ್ಛಿಸುವುದಾದರೆ ನೀವು ಬೇರೆ ಸರ್ಕಾರಿ ಲ್ಯಾಂಡ್ ಕೊಡಬಹುದು. ಅಂಬಾನಿಯವರು ಈ ಜಗತ್ತಿನ ಅತಿ ದೊಡ್ಡ ಶ್ರೀಮಂತ, ಬಡ ನಿರ್ಗತಿಕ ವಿಧವೆಯರಾದಂತಹ ಮಕ್ಕಳಿಗೆ ಮೀಸಲಿಟ್ಟ ಆ ಮುಂಬೈಯ ಜಾಗ, ಅಂಬಾನಿಯವರ ಮನೆ ಇರುವಂತಹ ಜಾಗ, ಅದು ಯತೀಮ್ ಮಕ್ಕಳಿಗೆ ಶಿಯಾ ಕಮ್ಯುನಿಟಿ ವಕ್ಫ್ ಮಾಡಿದಂತಹ ಜಾಗ. ಈಗ ಸಾವಿರಾರು ಕೋಟಿ ಬೆಲೆ ಬಾಳುವಂತಹ ಆ ಅಂಬಾನಿಯವರ ಜಾಗವನ್ನು ಕೊಡೋಕೆ ನಿಮಗೆ ಅನುಕೂಲ ಮಾಡುವಂತಹ ಆಕ್ಟ್ ಆಗಿದೆ 108A ಅನ್ನು ನೀವು ಸಂಪೂರ್ಣವಾಗಿ ಬದಲಾಯಿಸಿದ್ದೀರಾ. ನಮ್ಮ ಬೆಂಗಳೂರಿನಲ್ಲಿ ITC ಕಂಪನಿಯವರು ನಡೆಸುವಂತಹ ವಿನ್ಸರ್ ಮ್ಯಾನರ್ ಹೋಟೆಲ್ ಇದೆ. ಆ ಹೋಟೆಲ್ನ ಇವತ್ತಿನ ಅದರ ಮೌಲ್ಯ 1200 ಕೋಟಿ ರೂಪಾಯಿ. ಆ ITC ಅವರೊಂದಿಗೆ ವಕ್ಫ್ ಬೋರ್ಡ್ ಮತ್ತು ನಮ್ಮ ಸಮುದಾಯ ಹಲವಾರು ವರ್ಷಗಳಿಂದ ವಿವಾದ ನಡೆಯುತ್ತಾ ಇದೆ. ಕೋರ್ಟ್ ಅದು ವಕ್ಫ್ ಆಸ್ತಿ ಎಂದು ತೀರ್ಪು ಕೊಟ್ಟಿದೆ. ನಿಮ್ಮ ಆಕ್ಟ್ ಅಲ್ಲಿ 108A Waqf Act ಅನ್ನು ನೀವು ಕಾನೂನು ರೂಪಕ್ಕೆ ಬಂದರೆ ಅಲ್ಲಿ ವಿನ್ಸರ್ ಮ್ಯಾನರ್ ಬಡ ಮುಸ್ಲಿಮರಿಂದ ಕಬಳಿಸುವಂತಹ ಒಂದು ಪ್ರಯತ್ನ ಮಾತ್ರವಾಗಿದೆ. ಇದನ್ನು ನಾವು ಬಿಡುವುದಿಲ್ಲ. ಏಕೆಂದರೆ ಇದು ನಮ್ಮ ಸೊತ್ತು, ಇದು ಮುಸಲ್ಮಾನರ ಸೊತ್ತು. ನಾನು ಹೇಳುತ್ತಾ ಇದ್ದೇನೆ, ಕರ್ನಾಟಕದಲ್ಲಿ ಅನ್ವರ್ ಮಾಣಿಪಾಡಿ ಅವರೊಂದು ವರದಿ ಮಾಡಿದರು. ಆ ವರದಿಯನ್ನು ನೋಡಿ ಕೇಂದ್ರ ಸರ್ಕಾರದ ಸಚಿವರಾದಂತಹ ರಿಜಿಜು ಅವರು ಲೋಕಸಭೆಯಲ್ಲಿ ಮಂಡನೆ ಮಾಡುತ್ತಾರೆ, 8 ಲಕ್ಷ ಕೋಟಿ ರೂಪಾಯಿ ಆಸ್ತಿ ಇದೆ. ನಾನು ಕೇಂದ್ರ ಸರ್ಕಾರಕ್ಕೆ ಕೇಳುತ್ತಾ ಇದ್ದೇನೆ, ಆ 8 ಲಕ್ಷ ಕೋಟಿ ರೂಪಾಯಿಯ ಆ ವಕ್ಫ್ ಸೊತ್ತನ್ನು ಮುಸಲ್ಮಾನರಿಗೆ ದಯವಿಟ್ಟು ಕೊಟ್ಟು ಬಿಡಿ. ನಾವು ನಮ್ಮ ಎಲ್ಲ ಪ್ರತಿಭಟನೆಯನ್ನು ನಾವು ಮುಗಿಸುತ್ತೇವೆ. 9 ಲಕ್ಷ ಕೋಟಿ ರೂಪಾಯಿ ಅದು ಮುಸಲ್ಮಾನರದ್ದು ಎಂದು ನೀವೇ ಲೋಕಸಭೆಯಲ್ಲಿ ನಿಮ್ಮ ಸರ್ಕಾರದ ಸಚಿವರು ಅಲ್ಲಿ ಮಂಡನೆ ಮಾಡಿದ್ದಾರೆ. ಆ 9 ಲಕ್ಷ ಕೋಟಿ ರೂಪಾಯಿಯನ್ನು, ಆ ಆಸ್ತಿಯನ್ನು ಮುಸಲ್ಮಾನರಿಗೆ ಕೊಟ್ಟು ಬಿಡಿ. ನಾನು ಹೇಳುತ್ತಾ ಇದ್ದೇನೆ ಪ್ರೀತಿಯ ಸಹೋದರರೇ, ಯಾಕೆ Waqf Act ಈ ತಿದ್ದುಪಡಿ ಮಸೂದೆಯನ್ನು ವಿರೋಧಿಸುತ್ತಾ ಇದ್ದೇವೆಂದರೆ ಇದು ಕಾನೂನು ವಿರುದ್ಧ, ಸಂವಿಧಾನದ ವಿರುದ್ಧ, ಬರೇ ಮುಸಲ್ಮಾನರ ವಿರುದ್ಧವಲ್ಲ, ಇದು ಸಂವಿಧಾನದ ವಿರುದ್ಧ. ಸಂವಿಧಾನದ ಆರ್ಟಿಕಲ್ 25, 26, 27, 28 ಇದರಲ್ಲಿ ಸ್ಪಷ್ಟವಾಗಿ ಹೇಳುತ್ತದೆ, ಪ್ರತಿಯೊಬ್ಬ ಪ್ರಜೆಗೂ ಅವನವನ ಧರ್ಮಕ್ಕನುಸೃತವಾಗಿ ಜೀವನ ಮಾಡಲು, ಅವನ ಧರ್ಮದ ಮಸೀದಿಗಳಲ್ಲಿ ಪ್ರಾಕ್ಟೀಸ್ ಮಾಡುವಂತಹ ಎಲ್ಲ ವ್ಯವಸ್ಥೆಗಳು ಮಾಡಿಕೊಡುವಂತಹ ಸಂವಿಧಾನಬದ್ಧವಾದಂತಹ ಹಕ್ಕುಗಳನ್ನು ಉಲ್ಲಂಘಿಸುವಂತಹ ಒಂದು ಆಕ್ಟ್ ಆಗಿದೆ ಈ 2024 ತಿದ್ದುಪಡಿ ಆಕ್ಟ್. ಅದರೊಂದಿಗೆ ಇಲ್ಲಿ ಈ ಭಾರತದಲ್ಲಿ ಒಂದು 1991 Places of Worship Act ಇದೆ, ಆರಾಧನಾ ಸ್ಥಳಗಳ ಕಾಯ್ದೆ ಇದೆ. ಆರಾಧನಾ ಸ್ಥಳಗಳ ಕಾಯ್ದೆಯಲ್ಲಿ ಏನ್ ಹೇಳುತ್ತದೆ? 1947 ಆಗಸ್ಟ್ 15ರ ಪೂರ್ವದಲ್ಲಿ ಇಲ್ಲಿ ದೇವಸ್ಥಾನ ಇದ್ದರೆ ಅದು ದೇವಸ್ಥಾನವಾಗಿ ಮುಂದುವರಿಬೇಕು, ಇಲ್ಲಿ ಮಸೀದಿ ಇದ್ದರೆ ಅದು ಮಸೀದಿಯಾಗಿ ಮುಂದುವರಿಬೇಕು, ಚರ್ಚ್, ಗುರುದ್ವಾರ ಎಲ್ಲವೂ ಅದರದ್ದೇ ಆದಂತಹ ಸ್ವರೂಪದಲ್ಲಿ ಮುಂದುವರಿಬೇಕು, ಎಕ್ಸೆಪ್ಟ್ ಬಾಬರಿ ಮಸೀದಿ ಮತ್ತು ರಾಮ ಮಂದಿರ. ರಾಮ ಮಂದಿರ ಮತ್ತು ಬಾಬರಿ ಮಸೀದಿಯ ವಿವಾದ ಅದು ಬ್ರಿಟಿಷರ ಕಾಲದಲ್ಲೇ ಇದ್ದದ್ದರಿಂದ ಅದನ್ನು ಬಿಟ್ಟು ಈ ಭಾರತದಲ್ಲಿರುವ ಪ್ರತಿಯೊಂದು ಮಸೀದಿಗೆ ಇಲ್ಲಿ ಮುಸ್ಲಿಮೇತರರು ಅಲ್ಲಿ ಹಸ್ತಕ್ಷೇಪ ಮಾಡುವಂಗಿಲ್ಲ, ಯಾವುದಾದ್ರೊಂದು ದೇವಸ್ಥಾನಕ್ಕೆ ಇಲ್ಲಿ ಹಿಂದೂಯೇತರರು ಹಸ್ತಕ್ಷೇಪ ಮಾಡುವಂಗಿಲ್ಲ. ಇದು ಸಂವಿಧಾನಬದ್ಧವಾದಂತಹ ನಮ್ಮ ಹಕ್ಕಾಗಿದೆ. ಆ ಹಕ್ಕನ್ನು ಕೇಳಲು ನಾವಿಲ್ಲಿ ಉಲಮಾಗಳು ಒಗ್ಗಟ್ಟಾಗಿದ್ದೀವಿ. ನೀವು ಆಲೋಚನೆ ಮಾಡಬೇಡಿ, ಇದು bjp ಸರ್ಕಾರ ಆದ್ದರಿಂದ ನಿಮ್ಮನ್ನು ವಿರೋಧ ಮಾಡುತ್ತಾ ಇರುವುದು ಇಲ್ಲ. 1986 ಶಾಬಾನು ಕೇಸು ಬಂದಾಗ ರಾಜೀವ್ ಗಾಂಧಿ ಸರ್ಕಾರವಾಗಿತ್ತು. ಆವತ್ತು ಈ ಉಲಮಾಗಳು ಹೋರಾಟ ಮಾಡಿದ್ದಾರೆ, ಇವತ್ತು ಹೋರಾಟ ಮಾಡುತ್ತೇವೆ. ನಮ್ಮ ಹೋರಾಟ ನಮ್ಮ ಶರೀಯತ್ತಿನ ಹಕ್ಕಿಗಾಗಿ, ನಮ್ಮ ಹಕ್ಕಿಗಾಗಿ ನಾವು ಎಲ್ಲ ಸಂದರ್ಭದಲ್ಲೂ ಹೋರಾಟ ಮಾಡುತ್ತೇವೆ. ನಮ್ಮ ಹೋರಾಟವನ್ನು ಹತ್ತಿಕ್ಕಲು ಯಾವ ಪೀತ ಪತ್ರಿಕೆಗಳಿಂದಲೂ ಸಾಧ್ಯವಿಲ್ಲ ಎಂದು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ನಮ್ಮೆಡೆಯಲ್ಲಿ ಇಲ್ಲಿ ಅಭಿಪ್ರಾಯ ವ್ಯತ್ಯಾಸಗಳನ್ನು ಮಾಡಿ, ತಪ್ಪು ಮಾಹಿತಿಗಳನ್ನು ನೀಡಿ ಇಲ್ಲಿ ಜನರನ್ನು ಅಪನಂಬಿಕೆಗಳಿಗೆ ದೂಡುವಂತಹ ಕೆಲವು ಮಾಧ್ಯಮಗಳಿವೆ. ಮಾಧ್ಯಮ ಸ್ನೇಹಿತರೆ, ನೀವು ಪತ್ರಿಕೋದ್ಯಮ ನಡೆಸಿ, ನೀವು ಕುಕೃತ್ಯೋದ್ಯಮ ನಡೆಸಬೇಡಿ. ನಿಮ್ಮ ನಡೆಸ್ತಾ ಇರೋದು ಇದು ಕುಕೃತೋದ್ಯಮವಾಗಿದೆ, ಅದನ್ನು ನಿಲ್ಲಿಸಿ. ನಿಲ್ಲಿಸದಿದ್ದರೆ ಈ ಭಾರತದ ಸಂವಿಧಾನದ ಅಡಿಯಲ್ಲಿ ಇಲ್ಲಿನ ಎಲ್ಲರೂ ಸೇರಿ ನಿಮ್ಮನ್ನು ನಿಲ್ಲಿಸುವಂತಹ ಪ್ರಯತ್ನ ನಾವು ಮಾಡುತ್ತೇವೆ. ಪ್ರೀತಿಯ ಸಹೋದರರೇ, ಇದು ಯಾರ ವಿರುದ್ಧವೂ ಅಲ್ಲ, ನಮ್ಮ ಹಕ್ಕಿನ ಹೋರಾಟ. ನಮ್ಮ ಪೂರ್ವಜನರು, ಪೂರ್ವಿಕರು ನಮಗೆ ಕೊಟ್ಟಂತ ಆಸ್ತಿ, ಆ ಆಸ್ತಿಗೆ ಯಾಕೆ ನೀವು ಕಣ್ಣಾಕಬೇಕು? ನಿಮ್ಮ ಕೆಲಸವೇನು? ಸರ್ಕಾರದ ಕೆಲಸವೇನು? ಅಭಿವೃದ್ಧಿ ಮಾಡುವುದು, ಇಲ್ಲಿನ ಜನರಿಗೆ ಉದ್ಯೋಗ ಕೊಡುವುದು, ಇಲ್ಲಿ ಹಿಂದೂ ಮುಸಲ್ಮಾನರ ನಡೆಯಲ್ಲಿ ಭಾವೈಕ್ಯತೆ ತರುವುದು. ಅದನ್ನು ಬಿಟ್ಟು ನೀವು ವಿವಾದಿತ ಹಿಜಾಬು, ವಕ್ಫು, ಅದೇ ರೀತಿಯಲ್ಲಿ CAA, NRC, ಇದರಿಂದ ಯಾವ ಲಾಭವಿದೆ? ಭಾರತದ ಆರ್ಥಿಕತೆಗೆ ಒಂದಿಂಚು, ಒಂದು ರೂಪಾಯಿಯ ಲಾಭ ಇದರಲ್ಲಿ ಯಾವುದೂ ಇಲ್ಲ, ನಿಮಗೂ ಗೊತ್ತಿದೆ. ಆದರೂ ಇಲ್ಲಿನ ಮುಸಲ್ಮಾನರನ್ನು ನಿರ್ನಾಮ ಮಾಡಿಯೇ ತೀರುತ್ತೇವೆ ಎಂದು ನೀವು ಪ್ರತಿಜ್ಞೆ ಮಾಡಿದರೆ ಇನ್ಶಾ ಅಲ್ಲಾ ಕಾನೂನು ಹೋರಾಟಕ್ಕೆ ನಾವು ಇವತ್ತು ಪ್ರಾರಂಭಿಸಿದ್ದೇವೆ. ಇದರ ಕೊನೆ ಇನ್ಶಾ ಅಲ್ಲಾ ದೆಹಲಿಯ ಪಾರ್ಲಿಮೆಂಟಿನ ಮುಂದೆ ನಿಂತು ನಾವು ಇನ್ಶಾ ಅಲ್ಲಾ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುತ್ತೇವೆ ಎಂದು ಹೇಳುತ್ತಾ.